ನಮಸ್ತೆ ವೀಕ್ಷಕರೇ. ಯೂಶ್ವಲಿ ಹಾಲ್ ಸೋರೆಕಾಯನ್ನ ಎಲ್ಲಾ ಮಕ್ಕಳು ತಿನ್ನೋಕೆ ಇಷ್ಟಪಡೋದಿಲ್ಲ, ಆದ್ರೆ ಅದರಿಂದ ಒಂದು ರುಚಿಯಾದ ಸ್ವೀಟ್ ಅನ್ನ ಇವತ್ತು ತಯಾರಿ ಮಾಡೋಣ. ಆಗ ಎಲ್ಲರೂ ಇಷ್ಟಪಟ್ಟು ತಿನ್ನೋ ತರ ಆಗತ್ತೆ. ಇಲ್ಲಿ ಹಾಲ್ ಸೋರೆಕಾಯನ್ನ ತುರಿದಿಟ್ಕೊಂಡಿದ್ದೀನಿ. ಹತ್ತತ್ರ ಇದು ಒಂದು ಕೆಜಿ ಮುನ್ನೂರು ಗ್ರಾಮ್ ಇದೆ. ಇದರ ಜೊತೆಗೆ ಒಂದು ಕಾಲು ಕೆಜಿ ಆಗುವಷ್ಟು ಸಕ್ಕರೆ ಇದೆ. ನೀವು ಬೆಲ್ಲ ಕೂಡ ಉಪಯೋಗಿಸ್ಬೋದು. ನಾವಿಲ್ಲಿ ಬೆಲ್ಲ ಯಾಕೆ ಹಾಕ್ತಾ ಇಲ್ಲ ಅಂದ್ರೆ ತುಂಬಾ ಬೇಗ ಹುಳಿ ಆಗ್ಬಿಡತ್ತೆ, ಹಾಗಾಗಿ ನಾವು ಸಕ್ಕರೆಯನ್ನು ಬಳಸ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಒಂದು ನೂರು ಗ್ರಾಮ್ ಆಗುವಷ್ಟು ಆ ತುಪ್ಪ ಇದೆ. ಹಾಗೆ ಇಲ್ಲೊಂದು ವಿಶೇಷವಾದಂತಹ ಒಂದು ಐಟಮ್ ಅನ್ನ ನಾವು ಆಡ್ ಮಾಡ್ಕೊಂಡಿದ್ದೀವಿ. ಇದೇನಂತಂದ್ರೆ ಬಾಳೆ ಎಲೆ, ಹಾಲು, ಗೇರು ಬೀಜ ಮತ್ತು ಏಲಕ್ಕಿ, ಇದನ್ನ ಹಾಕಿ ರುಬ್ಬಿ ತೆಗೆದಿಟ್ಕೊಂಡಿರುವಂತದ್ದು. ಬಾಳೆ ಎಲೆಯನ್ನ, ಆಯ್ತಾ, ಬಾಳೆ ಎಲೆಯನ್ನ ಹಾಲಿನ ಜೊತೆಗೆ ರುಬ್ಬಿ ಅದಕ್ಕೆ ಜೊತೆಯಲ್ಲಿ ಏ ಏಲಕ್ಕಿ ಮತ್ತು ಗೋಡಂಬಿಯನ್ನ ಹಾಕಿರುವಂತದ್ದು ಒಂದು ಲಿಕ್ವಿಡ್. ಇದೊಂದು ಸಾಧಾರಣ ನೂರೈವತ್ತು ಎಂ ಎಲ್ ಹಾಗೆ ಅಥವಾ ಅದು ಇನ್ನೂರು ಎಂ ಎಲ್ ಇದ್ದಿರ್ಬೋದು. ಇಷ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಕೇವಲ ಇಷ್ಟೇ ಇಂಗ್ರೀಡಿಯೆಂಟ್ ಅಲ್ಲಿ ಒಂದು ರುಚಿಯಾದಂತಹ ಹಾಲು ಸೋರೆಕಾಯಿಯ ಸಿಹಿಯನ್ನ ಇವತ್ತು ನಾವು ತಯಾರಿಸೋಣ. ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇಷ್ಟಪಟ್ಟು ತಿನ್ನುವಂತಹ ಒಂದು ಸಿಹಿಯನ್ನ ಇವತ್ತು ಹೇಗೆ ತಯಾರಿಸೋದು ಅಂತ ನೋಡೋಣ ಬನ್ನಿ. ಈಗ ಒಲೆ ಮೇಲೆ ಒಂದು ಕಾವಲಿಯನ್ನ ಇಟ್ಟು ಚಿಕ್ಕ ಬೆಂಕಿಯಲ್ಲಿ ಇಟ್ಟು ತುರಿದಿಟ್ಟಂತಹ ಹಾಲು ಸೋರೆಕಾಯನ್ನ ಇದಕ್ಕೆ ಹಾಕೊಳ್ಳೋಣ. ನಮ್ಮ ತೋಟದಲ್ಲಿ ಈಗ ಯಥೇಚ್ಛವಾಗಿ ಹಾಲು ಸೋರೆಕಾಯಿ ಆಗ್ತಾ ಇದೆ. ಹಾಗಾಗಿ ಈ ಹಾಲು ಸೋರೆಕಾಯಿಂದ ವಿಧವಾದ ವಿಧ ವಿಧವಾದಂತಹ ಒಂದಿಷ್ಟು ಅಡುಗೆಗಳಾಗತ್ತೆ. ಹಾಲು ಸೋರೆಕಾಯಿ ಪಲ್ಯ, ಹಾಲು ಸೋರೆಕಾಯಿ ಸಾಂಬಾರ್, ಹಾಲು ಸೋರೆಕಾಯಿಂದ ಪಳ್ದ್ಯ, ಹಾಗೆ ಈ ಹಾಲು ಸೋರೆಕಾಯಿನ ಎಳೆ ಹಾಲು ಸೋರೆಕಾಯಿ ಎಲ್ಲ ನಾವು ಹಸಿಯಾಗಿ ಕೂಡ ತಿಂತೀವಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಈ ಒಂದು ಹಾಲು ಸೋರೆಕಾಯಿಂದ ಇವತ್ತು ಒಂದು ಸಿಹಿಯನ್ನ ತಯಾರಿಸೋದು, ಅದರಲ್ಲೂ ವಿಶಿಷ್ಟವಾಗಿ ಈ ಬಾಳೆ ಎಲೆ ಬಾಳೆ ಎಲೆಯ ರಸವನ್ನ ಬಳಸಿ ತಯಾರಿಸುವಂತಹ ಒಂದು ವಿಶಿಷ್ಟವಾದ ರೆಸಿಪಿಯನ್ನ ಇವತ್ತು ನಾವು ನೋಡಿ ಕಲ್ತ್ಕೊಳ್ಳೋಣ. ಹೌದು, ಮತ್ತೆ ಇದು ಯಾಕೆ ಅಂತ ಅಂದಾಗ ಇದು ಈ ಜಾ ಈ ಒಂದು ಸಿಹಿ ತಿಂಡಿಗೆ ಬಣ್ಣವನ್ನ ಕೊಡುತ್ತೆ, ಹಸಿರು ಬಣ್ಣವನ್ನ, ನ್ಯಾಚುರಲಿ ಹಸಿರು ಬಣ್ಣ ಕೊಡುತ್ತೆ. ಯಾವುದೇ ಫುಡ್ ಕಲರ್ ಅನ್ನ ಹಾಕದೆ ಬಣ್ಣವನ್ನ ಕೊಡುತ್ತೆ. ಈ ವಿಶಿಷ್ಟವಾದಂತಹ ನ್ಯಾಚುರಲ್ ಆದಂತಹ ಒಂದು ನೋಡಿ ಫುಡ್ ಕಲರ್ ನಾವೇ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು. ಸೊ ನಿಮ್ಗೆ ಏನಾದ್ರೂ ಇದರದ್ದು ಕೂಡ ಮಾಡೋದು ಹೇಗೆ ಅಂತ ರೆಸಿಪಿ ಬೇಕು ಅಂತಂದ್ರೆ ಕಮೆಂಟ್ ಅನ್ನ ಮಾಡಿ. ಮುಂಬರುವಂತಹ ದಿನಗಳಲ್ಲಿ ಹಾಲು ಹಾಗೂ ಬಾಳೆ ಎಲೆಯ ಲಿಕ್ವಿಡ್ ಅನ್ನ ಮಾಡ್ಕೊಳ್ಳೋದನ್ನ ಕೂಡ ಹೇಳ್ತೀನಿ. ತುಂಬಾ ಸುಂದರವಾದ ಕಲರ್ ಅನ್ನ ಕೊಡುತ್ತೆ. ನೀವು ಲಾಸ್ಟ್ ಅಲ್ಲಿ ನೋಡ್ಬೋದು ಹೇಗೆ ಈ ಒಂದು ಸಿಹಿ ತಿಂಡಿ ತಯಾರಾಗತ್ತೆ ಅಂತ. ಇದು ತುಂಬಾ ಒಳ್ಳೆ ಟೆಕ್ಸ್ಚರ್, ನೀವು ಟೆಕ್ಸ್ಚರ್ ನೋಡ್ಕೋಬಹುದು ಹೇಗಿದೆ ಅಂತ ನೋಡಿ. ಗೇರು ಬೀಜ ಇದೆ, ಏಲಕ್ಕಿ ಇದೆ, ಬಾಳೆ ಎಲೆ ಮತ್ತು ಹಾಲು ಹಾಕಿ ಮಾಡಿರುವಂತದ್ದು. ಇದ್ರ ಮಧ್ಯೆ ನೀಗೆ ನೀರ್ ಬಂದಾಗ ಅದನ್ನ ತೆಗಿಬೇಕು. ಈ ತರ ನೋಡಿ, ಆ ಹಾಲ್ ಸೋರೆಕಾಯಿಯ ಇಂದ ಏನು ನೀರು ಬಿಡುಗಡೆ ಆಗ್ತಾ ಇರುತ್ತೆ ಅದನ್ನ ಸಪ್ರೇಟ್ ತೆಗೆದಿಟ್ಕೊಳ್ಬೇಕು. ಅವಾಗ ಈ ಸಿಹಿ ತಿಂಡಿ ಇನ್ನಷ್ಟು ರುಚಿ ಆಗತ್ತೆ. ಈ ನೀರನ್ನ ನಾವು ತೆಗೆಯೋದ್ರಿಂದ ನಾವು ಇಲ್ಲೇ ಈ ಒಂದು ಲಿಕ್ವಿಡ್ ಅನ್ನ ಈಗ ಆಡ್ ಮಾಡೋದಿದೆಯಲ್ಲ, ಹಾಗಾಗಿ ಇಲ್ಲಿಂದ ಅಲ್ಲಿಗೆ ಸರಿ ಹೋಗತ್ತೆ. ಹಾಗಾಗಿ ಈ ನೀರನ್ನ ತೆಗೆದು ಇದನ್ನ ಹಾಕುವಂಥದ್ದು. ಆಮೇಲೆ ನೋಡಿ, ಸಾಧಾರಣ ಒಂದಿಷ್ಟು ನೀರನ್ನ ನಾವು ಆ ಒಂದು ಕೆಜಿ ಮುನ್ನೂರು ಗ್ರಾಮ್ ಹಾಲು ಸೋರೆಕಾಯಿಂದ ತೆಗ್ದಿದ್ದೀವಿ. ಇದೇನ್ ವೇಸ್ಟ್ ಆಗಲ್ಲ, ಇದು ನೀವು ಮನೇಲಿ ಮಾಡುವಂತಹ ಸಾಂಬಾರಿಗೋ ಸೂಪಿಗೋ ದಾಲಿಗೋ ಇದನ್ನ ನೀರನ್ನ ಹಾಕಿ ಬಳಸ್ಕೊಳ್ಬಹುದು, ತೊಂದ್ರೆ ಇಲ್ಲ. ಹೀಗೆ ಚೆನ್ನಾಗಿ ಇದು ಫ್ರೈ ಆಗ್ಬೇಕೀಗ. ಇನ್ನು ನಾವೇನು ತುಪ್ಪ ಯಾವ್ದನ್ನು ಹಾಕಿಲ್ಲ, ಜಸ್ಟ್ ಅದನ್ನ ಕಾಯ್ಲಿಕ್ಕೆ ಬಿಡ್ತಾ ಇದೀವಿ. ನೋಡಿ, ಈ ತರ ಇದು ಡ್ರೈ ಆಗ್ತಾ ಬರ್ತಾ ಇದೆ, ಅದರ ನೀರಿನಂಶ ಎಲ್ಲ ಕಡಿಮೆ ಆಗ್ತಾ ಇದೆ. ಇನ್ನು ಏನು ಹಾಕಿಲ್ಲ, ಬರೀ ಇದನ್ನಷ್ಟೇ ಕಾಯಿಸ್ತಾ ಇರೋದು. ಈಗ ಕಾವಲಿಗೆ ತುಪ್ಪ ಹಾಕೊಳ್ಳೋಣ. ಹಾಗೆ ಹೇಳ್ದಾಗೆ ಒಂದು ಹತ್ತತ್ರ ಒಂದು ನೂರು ಎಮ್ ಎಲ್ ಆಗುವಷ್ಟು ನಮ್ಮದೇ ಗೋಶಾಲೆಯ ಹಸುವಿನ ಹಾಲಿನಿಂದ ತಯಾರಿಸಿದಂತಹ ತುಪ್ಪ ತಗೊಂಡಿದ್ದೀನಿ. ಸೊ ಅದೊಂಚೂರು ಬಿಸಿ ಆಗಲಿ. ಸೊ ಈ ಬಿಸಿಯಾದಂತಹ ತುಪ್ಪಕ್ಕೆ ನಾವು ಬೇಯಿಸಿದಂತಹ, ನೋಡಿ ಇಲ್ಲಿ ಹಾಲು ಸೋರೆಕಾಯನ್ನ ಕೇವಲ ಅದರದ್ದೇ ನೀರಲ್ಲಿ ಯಾವುದು ಏನು ಬೇರೆ ಏನನ್ನು ಹಾಕದೆ ಬೇಯಿಸ್ಕೊಂಡಿದ್ದೀವಿ. ಚೆನ್ನಾಗಿ ಅದು ಬೆಂದ ಮೇಲೆ ಅದರ ನೀರಿನಂಶ ಎಲ್ಲ ಆರಿದ ಮೇಲೆ ಈಗ ತುಪ್ಪಕ್ಕೆ ಅದನ್ನ ಹಾಕಿ ಹುರಿದುಕೊಳ್ಳುವಂಥದ್ದು. ಈಗ ಈ ತುಪ್ಪದಲ್ಲಿ ಇದನ್ನ ಚೆನ್ನಾಗಿ ಹುರಿದುಕೊಳ್ಳೋಣ. ನೋಡಿ ಹೇಗೆ ಟೆಕ್ಸ್ಚರ್ ಬದಲಾಗ್ತಾ ಇದೆ ಅಂತ ತುಪ್ಪದ ಜೊತೆ ಅದು ಬೆರೆತು. ಹೀಗೆ ಚೆನ್ನಾಗಿ ಅದು ಸಾಫ್ಟ್ ಆಗಿರ್ಬೇಕು, ಇಲ್ಲ ಅಂದ್ರೆ ಗಟ್ಟಿ ಗಟ್ಟಿ ಅನ್ಸುತ್ತೆ ಕೊನೆಯಲ್ಲಿ ಆ ಸಿಹಿ ತಿಂಡಿ ಕೂಡ. ನೋಡಿ ಚೆನ್ನಾಗಿ ಅದು ಬೇಯ್ಬೇಕು, ಈ ತುಪ್ಪದಲ್ಲಿ ಬೇಯ್ಬೇಕು ಇವಾಗ. ಈಗ ಇಷ್ಟಾದ್ಮೇಲೆ ಇನ್ನು ಉಳಿದಷ್ಟು, ಅವಾಗ ಒಂದು ಎಂಬತ್ತು ಎಮ್ ಎಲ್ ಹಾಕಿದ್ದೆ, ಇನ್ನು ಈಗ ಒಂದು ಇಪ್ಪತ್ತು ಎಮ್ ಎಲ್ ತುಪ್ಪವನ್ನು ಸೇರಿಸಿ ಮತ್ತೆ ಹುರ್ಕೊಳ್ಳೋದು. ನೋಡಿ ಹೇಗೆ ಪಾತ್ರೆಯನ್ನ ಬಿಡ್ತಾ ಬರುತ್ತದೆ ಇವಾಗ. ಈಗ ನೋಡಿ ಇದು ತುಪ್ಪದಲ್ಲಿ ಬೆಂದಿದೆ. ಇಷ್ಟಾದ್ಮೇಲೆ ಇವಾಗ ಈ ಒಂದು ಮಾಡಿಟ್ಕೊಂಡಂತಹ ಬಾಳೆ ಎಲೆಯ ರಸ ಏನಿದೆ ಇದನ್ನ ಹಾಕೋಣ. ನೋಡಿ ಎಷ್ಟು ನ್ಯಾಚುರಲ್ ಆದಂತಹ ಒಂದು ಬಣ್ಣವನ್ನ ಇದು ಕೊಡ್ತಾ ಇದೆ ಅಂತ. ಇಷ್ಟನ್ನ ಬಳಸಿದ್ವಿ ನೋಡಿ ಆ ಬಣ್ಣ ಹೇಗೆ ಬದಲಾಯಿತು, ಯಾವ ತರ ಸುಂದರವಾದಂತಹ ಒಂದು ನ್ಯಾಚುರಲ್ ಫುಡ್ ಕಲರ್ ಇದು, ಹಸಿರು ಬಣ್ಣವನ್ನ ಕೊಡ್ತಾ ಇದೆ ಅಂತ. ಈಗ ಘಮ್ ಅಂತ ಪರಿಮಳ ಕೂಡ ಬರ್ತಾ ಇದೆ ಈ ಲಿಕ್ವಿಡ್, ಆ ತುಪ್ಪ ಎಲ್ಲ ಸೇರಿ. ಸೊ ಇದನ್ನು ಕೂಡ ಈಗ ಚೆನ್ನಾಗಿ ನಾವು ಕಾಯಿಸ್ಕೊಳ್ಬೇಕು. ಈ ಲಿಕ್ವಿಡ್ ಆರೋ ತನಕ, ನೀರಿನ ಅಂಶ ಹಾಲಿನ ಅಂಶ ಇದು ಆರೋ ತನಕ, ಆ ಕನ್ಸಿಸ್ಟೆನ್ಸಿ ಬರೋ ತನಕ ನಾವಿದನ್ನ ಬೇಯಿಸ್ಕೊಳ್ಬೇಕು. ಹೀಗೆ ಕೈ ಮರ್ಚುತ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಬಿಡೋ ಹಾಗಿಲ್ಲ, ಬಿಟ್ರೆ ಹಿಡ್ದು ಹೋಗ್ಬಿಡತ್ತೆ. ಸೊ ಈ ತರ ಕೈ ಮರ್ಚ್ತಾ ಮರ್ಚ್ತಾ ಇದನ್ನ ಕಾಯಿಸ್ಕೊಳ್ಬೇಕು. ಸಾಧಾರಣ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷನೂ ಆಗ್ಬೋದು. ನೋಡಿ ಇವಾಗ ಇದಿಷ್ಟು ಆಗಿದೆ, ಇಷ್ಟು ಹಾಲು ಕಮ್ಮಿ ಆಗಿದೆ. ಈಗ ಸಕ್ಕರೆಯನ್ನು ಹಾಕ್ಬೋದು. ನೀವಿಲ್ಲಿ ಬೆಲ್ಲದ ಪುಡಿ ಅಥವಾ ಬೆಲ್ಲವನ್ನು ಕೂಡ ಹಾಕೋಬಹುದು. ಆದ್ರೆ ಬೆಲ್ಲ ಅಥವಾ ಬೆಲ್ಲದ ಪುಡಿ ಹಾಕಿದಾಗ ಅದು ತುಂಬಾ ಬೇಗ ಹುಳಿ ಬರುತ್ತೆ.
ಹಾಗಾಗಿ ನಾವಿಲ್ಲಿ ಸಕ್ಕರೆನ, ಅದು ನೀವು ನೋಡ್ಬೋದು, ಒಂದು ಕೆ ಜಿ ಮುನ್ನೂರು ಗ್ರಾಮ್ ಆ, ಇದಕ್ಕೆ ಕೇವಲ ನೂರು ಗ್ರಾಮ್ಗಿಂತ ಕಡಿಮೆ, ನೂರು ಗ್ರಾಮ್ನ ಆಗುವಷ್ಟು ಮಾತ್ರ ನಾವು, ಅಲ್ಲ ಕಾಲು ಕೆ ಜಿ ಆಗುವಷ್ಟಲ್ಲ, ಒಂದು ಕಾಲು ಕೆ ಜಿ ಆಗುವಷ್ಟು ಮಾತ್ರ ಸಕ್ಕರೆಯನ್ನ ಹಾಕ್ತಾ ಇರುವಂಥದ್ದು. ಸೊ ನೋಡ್ಕೊಂಡು ನಿಮ್ಮ ಸಿಹಿಗನುಗುಣವಾಗಿ ಇನ್ನು ಹೆಚ್ಚು ಅಥವಾ ಇನ್ನು ಕಡಿಮೆ ಕೂಡ ಹಾಕೋಬಹುದು. ಈಗ ಇಷ್ಟು ಹಾಕಿದಾಗ ಸಾಧಾರಣವಾದಂತಹ ಸಿಹಿ ಆಗತ್ತೆ, ತುಂಬಾ ಸ್ವೀಟ್ ಏನಾಗಲ್ಲ, ಹಾಗೆ ತುಂಬಾ ಚಪ್ಪೆನೂ ಆಗಲ್ಲ, ಸಾಧಾರಣವಾದಂತಹ ಸಿಹಿ ಆಗಿರತ್ತೆ. ಒಂದು ಕೆ ಜಿ ಮುನ್ನೂರು ಗ್ರಾಮ್ ಇದಕ್ಕೆ ನಾವು ಸಾಧಾರಣ ಇನ್ನೂರೈವತ್ತು ಗ್ರಾಮ್ ಆಗುವಷ್ಟು ಸಕ್ಕರೆಯನ್ನ ಹಾಕಿರುವಂಥದ್ದು. ನೋಡಿ, ಇನ್ನೇನು ಕೆಲವೇ ಸಮಯದಲ್ಲಿ ಇದು ಸಿದ್ಧವಾಗಲಿದೆ. ನೋಡಿ, ಸಿದ್ಧ ಆಗ್ತಾ ಬರ್ತಾ ಇದೆ ಇದು. ಸೊ ಇನ್ನೇನೀಗ ಇದು ರೆಡಿ ಆಗ್ತಾ ಇದ್ದಂತೆ ನೋಡಿ, ಪಾತ್ರೆ ಬಿಡ್ತಾ ಇದೆ ಅದು. ಹೀಗೆ ಪಾತ್ರೆನ ಬಿಡ್ತಾ ಬರ್ತಾ ಇದ್ದಂತೆ ಆಲ್ಮೋಸ್ಟ್ ಇದು ರೆಡಿ ಆಗಿದೆ ಅಂತ ಅರ್ಥ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕೊಳ್ಳೋರು ಹಾಕೋಬಹುದು. ನಾವಿಲ್ಲಿ ಇವತ್ತು ಪ್ಲೇನ್ ಆಗಿ ಮಾಡ್ತಾ ಇದ್ದೀವಿ. ದ್ರಾಕ್ಷಿ ಗೋಡಂಬಿ ಬೇಕಾದ್ರೆ ಇದರ ಜೊತೆಯಲ್ಲಿ ನೀವು ಇದ್ ಮಾಡ್ಕೊಂಡು ಹಾಕೊಳ್ಬಹುದು. ಸೊ ಈಗ ಇದು ಸಿದ್ಧವಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ, ಸ್ವಲ್ಪ ತಣಿಯಲು ಬಿಡೋಣ. ರುಚಿ ರುಚಿಯಾದಂತಹ ಹಾಲು ಸೋರೆಕಾಯಿಯ ಒಂದು ಸಿಹಿ ಪದಾರ್ಥ ಸಿದ್ಧವಾಗಿದೆ. ತುಂಬ ಒಂಥರ ಈ ಟೆಕ್ಸ್ಚರ್, ಈ ಟೇಸ್ಟ್, ಅದು ಆ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡು ಬಿಡೋಣ. ಆರಾಮಾಗಿ ನಾವು ಕೆಲವು ದಿನಗಳ ಕಾಲ ಇದನ್ನ ಇಟ್ಕೊಂಡು ತಿನ್ಬೋದು. ನೋಡಿ, ರುಚಿ ರುಚಿಯಾದಂತಹ ಹಾಲು ಸೋರೆಕಾಯಿಯ ಸಿಹಿ ಪದಾರ್ಥ ಸಿದ್ಧವಾಗಿದೆ. ಇವಾಗ ಇದನ್ನ ಟೇಸ್ಟ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ಈಗ ಮಧುಶ್ರವ್ ಅವರು ತಿಂದು ಹೇಳ್ತಾರೆ ಹೇಗಿದೆ ಅಂತ. ಹುಷಾರು, ಬಿಸಿ ಬಿಸಿ ಇದೆ.
ಚೆನ್ನಾಗಿದೆ.
ಸೂಪರ್ ಇದ್ದ?
ಹ್ಮ್ ತುಂಬಾ ಚೆನ್ನಾಗಿದೆ. ಇದು ಜಗಿಯುತ್ತೆ ಸೌತೆಕಾಯಿ.
ಹಾ, ಆ ಫ್ಲೇವರು ಇದು ಎಲ್ಲ ಸೂಪರ್ ಆಗಿದ್ದಾ?
ಹ್ಮ್ ಫ್ಲೇವರು. ಹ್ಮ್ ಟೇಸ್ಟಲ್ಲೂ ಸ್ವೀಟ್ ತುಂಬಾ ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಮೀಡಿಯಂ ಆಗಿದೆ, ಚೆನ್ನಾಗಿದೆ.
ಹ್ಮ್ ಕಡಿಮೆನಾ? Very good. So ಹಾಗಾದ್ರೆ ಈ ರುಚಿಯಾದ ಒಂದು ಪದಾರ್ಥವನ್ನ ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ಹೇಗಿತ್ತು, ನಿಮ್ಗೆ ಆ ಟೇಸ್ಟ್ ಹೇಗೆ ಅನಿಸ್ತು ಅನ್ನೋದನ್ನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ನಮಸ್ಕಾರ.